वदनं मधुरं नयनं मधुरं हसितं मधुरं हृदयं मधुरम्।
These and minimize these, the barriers in communication between states and center and across different states. So that's a very, very important thing, that communication issue. How the drug is approved by the CDSCO, all the technical information, if it doesn't reach the state, then they'll be in completely dark. So that communication channel has to be established. If it's already there, that has to be modified so that they have all the information at their fingertips.
Patient safety, the health subject comes first. Health is the subject matter of both center as well as state, right? It is the responsibility of the state and central to make the enforcement activities simple and easily accessible to the consumer. When the patient safety comes, the regulatory activity has to make some tweak somewhere here and there. First changes has to be made, in my view, is proactive risk management. Shift from reactive enforcement to the proactive risk modulations.
Person should be taken to the task by not just cancelling a 1 month or 2 months license or one product, 2 months product license. There should be thorough investigation, and if the company is found to be not performing well, not complying with the GMP, not by the GMP word, but really GMP, then they should be taken care, they should be taken to the task, and we should improve to see whether the person who is behind the show is manufacturing, the manufacturing chemist, QC, QA is there. If they are lacking their expertise in manufacturing, then they should also take into the task. This is the first part. Then that way we
National level function ಆಗ್ತಾ ಇದೆ. ಈ ಫಂಕ್ಷನ್ಗೆ ಸಿಲ್ವರ್ ಜೂಬ್ಲಿ ಫಂಕ್ಷನ್ ನಡೀತಾ ಇರೋದ್ರಿಂದ ರಾಷ್ಟ್ರದ ಎಲ್ಲ ಜಿಲ್ಲೆ, ಎಲ್ಲ ರಾಜ್ಯಗಳಿಂದ ಔಷಧ ನಿಯಂತ್ರಣ ಅಧಿಕಾರಿಗಳು ಬಂದಿದ್ದಾರೆ, ಮ್ಯಾನುಫ್ಯಾಕ್ಚರ್ಸ್ ಬಂದಿದ್ದಾರೆ, ಲ್ಯಾಬೋರೇಟರಿ, ಕಾಲೇಜ್ಗಳೆಲ್ಲ ಬಂದಿರೋದ್ರಿಂದ ಏನೇನು ನಾವು ಹೊಸದಾಗಿ ನಿಯಮಗಳು ಆಲ್ರೆಡಿ ಇದೆ, ಆ್ಯಕ್ಟಲ್ಲಿ ಇದೆ, ಅದನ್ನು ಹೇಗೆ ಪಾಲಿಸಬೇಕು, ಪಾಲಿಸೋದ್ರಿಂದ ಉತ್ತಮ ಗುಣಮಟ್ಟ ಔಷಧಗಳನ್ನ ಹೇಗೆ ನಾವು ಕಡಿಮೆ ಮಾಡಬೇಕು, ರೋಗಿಗಳ ಆರೋಗ್ಯದ ಹಿತದೃಷ್ಟಿಯಿಂದ ಡ್ರಗ್ಸ್ಗಳನ್ನ ನಾವು ಒಳ್ಳೆ ಕ್ವಾಲಿಟಿ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಸೆಸ್ನ ಅಡಾಪ್ಟ್ ಮಾಡ್ಕೊಂಡ್ರೆ ಕಳಪೆ ಕಡಿಮೆ ಹೇಗೆ ನಾವು ಕಡಿವಾಣ ಹಾಕಬೇಕು ಅನ್ನೋದು ಇಲ್ಲಿ ಇವತ್ತಿನ ಚರ್ಚೆ ನಡೀತಾ ಇದೆ. ಈ ಬೆಳಗ್ಗೆ ಒಂದು ಸೆಷನ್ ಆಗಿದೆ. ಮಿನಿಸ್ಟರ್ ಸರ್ ಕೂಡ ಬೆಳಗ್ಗೆ ಬಂದರು, ಆನರೇಬಲ್ ಹೆಲ್ತ್ ಮಿನಿಸ್ಟರ್ ಸರ್ ಬೆಳಗ್ಗೆ ಬಂದಿದ್ರು. ಅವರು ಕೂಡ ಹೇಳಿದ್ರು, ರಾಜ್ಯದಲ್ಲಿ ಎಲ್ಲರೂ ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲ ಔಷಧ ನಿಯಂತ್ರಣ ಇಲಾಖೆ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಮತ್ತು ಸಂಪೂರ್ಣ ಸಹಕಾರ ಇದೆ. ಇತ್ತೀಚಿನ ದಿನಗಳಲ್ಲಿ ಯಾವುದೇ ಉತ್ತಮ ಗುಣಮಟ್ಟದ ಔಷಧಗಳು ಕಡಿಮೆ ಆಗಿದೆ, ಚೆನ್ನಾಗಿ ಕೆಲಸ ಮಾಡೋದು ಕೂಡ ನಮ್ಗೆ ಕೂಡ ಬೆನ್ನು ತಟ್ಟಿದ್ದಾರೆ. ಅವರ ನಿರೀಕ್ಷೆ, ಸರ್ಕಾರದ ನಿರೀಕ್ಷೆ ಅಂತೆ ನಾವು ನಮ್ಮ ರಾಜ್ಯದಲ್ಲಿ ಯಾವುದೇ ಆಗಲಿ ಉತ್ತಮ ಗುಣಮಟ್ಟದ ಔಷಧಗಳನ್ನ ನಾವು ತಡೆ ಹಿಡಿಯಲು ನಾವು ಮುಂದಾಳತ್ವ ವಹಿಸ್ತೀವಿ. ಹಾಗೂ ಇತ್ತೀಚಿನ ದಿನಗಳಲ್ಲಿ ಮಾದಕ ಔಷಧಗಳು ಏನು ನಡೀತಾ ಇದೆ ಅಲ್ಲ, ಮಿಸ್ಯೂಸ್ ಆಫ್ ಹ್ಯಾಬಿಟ್ ಫಾರ್ಮಿಂಗ್ ನಡೀತಾ ಇದೆ, ಅದು ಕೂಡ ನಾವು ಕಂಟ್ರೋಲ್ ಮಾಡ್ತಾ ಇದೀವಿ ನಾವು ಅಂತ ಹೇಳಲಿಕ್ಕೆ ಇಷ್ಟ ಬಯಸ್ತೀವಿ.
ಸರ್, ಈಗ
ಯಾವ್ದಾದ್ರು ಕಂಪ್ಲೇಂಟ್ ಬಂದ್ರೆ ನಮ್ದು ರೂಟೀನ್ ಇನ್ಸ್ಪೆಕ್ಷನ್ ಮಾಡ್ತಾ ಇರ್ತಾರೆ, ಇನ್ಸ್ಪೆಕ್ಟರ್ಗಳು ರೂಟೀನ್ ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದಾರೆ ಅಂತ. ಯಾವ್ದಾದ್ರು ನಮ್ಗೆ ದೂರುಗಳೇನು ಬಂದ ಸಂದರ್ಭದಲ್ಲಿ ನಾವು ಅಂತ ಮೆಡಿಕಲ್ ಶಾಪ್ಗೆ ನಾವು ತನಿಖೆ ನಡೆಸಿ ಇದು ಪರಿವೀಕ್ಷಣೆ ಮಾಡಿದಾಗ ಉಲ್ಲಂಘನೆ ಕಂಡು ಬಂದು ನಾವು ಆಕ್ಷನ್ ತಗೊಳ್ತಾ ಇದ್ದೀವಿ ಕೂಡ. ನಾವು ಮಹಾರಾಷ್ಟ್ರದಿಂದ ಬಂದಿದ್ದಾರೆ, ಗುಜರಾತಿಂದ ಬಂದಿದ್ದಾರೆ, ಹರಿಯಾಣ, ಹಿಮಾಚಲ್ ಪ್ರದೇಶ್, ವೆಸ್ಟ್ ಬೆಂಗಾಲ್, ತೆಲಂಗಾಣ, ಕೇರಳ, ತ್ರಿಪುರ, ಆಲ್ಮೋಸ್ಟ್ ಎಲ್ಲ ರಾಜ್ಯದ ರಾಷ್ಟ್ರದ ಎಲ್ಲ ಜಿಲ್ಲೆಗಳಿಂದ, ಎಲ್ಲ ರಾಜ್ಯಗಳಿಂದ ಬಂದಿದ್ದಾರೆ. ಇನ್ನೂ ಒಂದು ಸೆಷನ್ ಇರೋದ್ರಿಂದ ಮಧ್ಯಾಹ್ನದ ಮೇಲೆ ಇನ್ನೂ ಅವರು ಇಲ್ಲಿ ಏನು ಇವತ್ತು ಅಟೆಂಡ್ ಮಾಡಿದಾರೋ ಅದನ್ನ ಅವರು ರುಟೀನ್ ಇದ್ರಲ್ಲಿ ಅವರು ಡೈಲಿ ರುಟೀನ್ಗಳಲ್ಲಿ ಅಳವಡಿಸ್ಕೊಂಡ್ರೆ ಈ ಥರದ್ದು ಯಾವುದೋ ಉಲ್ಲಂಘನೆ ತಡೆಯಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ಬಯಸ್ತೀನಿ. ಇನ್ನು ಇದುವರೆಗೂ ನಾವು ಲೀಗಲ್ ಇಲ್ಲ. ಆ ಥರ ಯಾವ್ದಾದ್ರು ಆನ್ಲೈನ್ ಯಾವ್ದಾದ್ರು ಸಪ್ಲೈ ಮಾಡ್ತಾರೆ, ನಮ್ಗೆ ಏನಾದರೂ ಕಂಪ್ಲೇಂಟ್ ಬಂದಿರುತ್ತೆ, ಅವ್ರ ಮೇಲೆ ಆಕ್ಷನ್ ತಗೋತಾ ಇದೀವಿ ಕೂಡ ನಾವು. ಯಾಕಂದ್ರೆ ಆನ್ಲೈನ್ ಇದುವರೆಗೂ ಲೀಗಲ್ ಈಗ ಆಗಿಲ್ಲ, ಇನ್ನು ಅಮೆಂಡ್ಮೆಂಟ್ ಅಲ್ಲಿ ಇದೆ, ಸ್ಟೇಜಲ್ಲಿ ಇದೆ ಅಮೆಂಡ್ಮೆಂಟ್. ಅವರ ರಿಕ್ವೈರ್ಮೆಂಟ್ ಏನಂತ ನಮಗೆ ನೋಡಿದಾಗ ಅವ್ರ ರಿಕ್ವೈರ್ಮೆಂಟ್ ಪ್ರಕಾರ ನಮ್ಮಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಅವ್ರ ರಿಕ್ವೈರ್ಮೆಂಟ್ ಇಲ್ಲಾಂದ್ರೆ ನಮ್ಮಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ಲಿಕ್ಕೆ ಅನುಮತಿನೇ ಕೊಡಲ್ಲ ಅವರು. ಅದು ಎಕ್ಸ್ಪೋರ್ಟ್ ಆಗಲ್ಲ, ರಿಜೆಕ್ಟ್ ಆಗೋ ಪ್ರಶ್ನೆ ಬರೋದೇ ಇಲ್ಲ. ಯಾಕಂದ್ರೆ ಅವ್ರ ರಿಕ್ವೈರ್ಮೆಂಟ್ ಮೇಲೆ ನಾವು ಮಾಡಿರ್ತೀವಿ. ಇಲ್ಲಿ ಮ್ಯಾನುಫ್ಯಾಕ್ಚರ್ CDSO ಬರುತ್ತೆ, ಅದೆಲ್ಲ ಸೆಂಟ್ರಲ್ ಡ್ರಗ್ ಕಂಟ್ರೋಲ್ ಅವರು ತಗೊಳ್ತಾರೆ, ಎಕ್ಸ್ಪೋರ್ಟ್ ಅವ್ರು.
वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं।
So big round of applause to all the panelists for their experience. Constraint of time, we are closing the session. So I request you can.